ಇವತ್ತು ಫಸ್ಟ್ ನಾನು ಈ ಕೆಲಸನ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಚಿಕ್ಕಪ್ಪನ ಮಕ್ಕಳಿಗೆ ಕೂಡ ರಜೆ, ಅವರು ಸಹ ಬಂದಿದ್ದಾರೆ. ಹಾಲು ಸಮಾಲೆ ಮದ್ದು ಬಿಡುವವರು ಯಾರು? ನನ್ನಪ್ಪ.
ಹೇಗೆ ಹಾಕ್ಬೇಕು ಮಾಲೆ ಸಲ ಮಾಡಿದ್ದಾನೆ. ನೋಡಿ ಫ್ರೆಂಡ್ಸ್, ನನ್ನ ತಂಗಿ ಇದು ಮಂಚೂರಿಯನ್ನು ಮಾಡಿದ್ದು, ಇಷ್ಟೇ ಆದದ್ದು.
Hello guys, welcome back to our YouTube channel. ಎಲ್ಲರಿಗೂ ಹ್ಯಾಪಿ ನಾಗರ ಪಂಚಮಿ. ಇವತ್ತು ನಾಗರ ಪಂಚಮಿಗೆ ನಮಗೆ ಶಾಲೆಗೆ ರಜೆ ಅಷ್ಟೇ ಫ್ರೆಂಡ್ಸ್. ದೇವಸ್ಥಾನಕ್ಕೆ ಹೋಗ್ಲಿಕ್ಕಿಲ್ಲ ಇವತ್ತು, ನಮ್ಮ ಫ್ಯಾಮಿಲಿಯಲ್ಲಿ ಯಾರೋ ತೀರೋಗಿದ್ದಾರೆ, ಹಾಗೆ ಸೂತಿಕ ನಮಗೆ. ನೋಡಿ ಫ್ರೆಂಡ್ಸ್, ನನ್ನ ಅಕ್ಕ ಚಾಯ ಮಾಡ್ತಾ ಇದ್ದಾಳೆ. ಹೇಗೆ ಮಾಡುದು ಅಂತ ಹೇಳಿಕೊಡ್ತೀಯ ಅಕ್ಕ ಚಾಯ?
ಒಂದು ಗ್ಲಾಸ್
ಚಾಯದ ಹೊಡಿ ಅಷ್ಟೇ ಫ್ರೆಂಡ್ಸ್. ಆಮೇಲೆ ಅದನ್ನು ಕುದಿಸ್ಕೊಂಡು ಕುಡ್ಕೊಳ್ಳಿ. ಹಲೋ ಗಾಯ್ಸ್, ಇವತ್ತು ಫಸ್ಟ್ ಟೈಮ್ ನಾನು ಈ ಸೇಮಿಗೆ ಈ ಥರ ಮಾಡೋ ಕೆಲಸ ಅಂತ ತಗೊಂಡದ್ದು ಫಸ್ಟ್ ಟೈಮ್. ಆ್ಯಂಡ್ ಇವತ್ತು ಫಸ್ಟ್ ಟೈಮ್ ನಮ್ಮ ಮನೆಯಲ್ಲಿ ಸೇಮಿಗೆ ಬೆಳಿಗ್ಗೆ ಮಾಡ್ತಿರೋದಲ್ಲಮ್ಮ, ಫಸ್ಟ್ ಟೈಮ್. ಹೌದು.
ಇಲ್ಲದಿದ್ರೆ ಬೆಳಿಗ್ಗೆ ಶಾಲೆಗೆ. ಮನೆನೇ ಉದ್ರುಪವಲ್ಲ ಅದಕ್ಕೆ.
ಇಜ್ಜತಮ್ಮ.
ಇವಳು ಹೋದ್ಲೆ ಎದ್ದು, ಈಗ ಅಪ್ಪ
ಇನಿ ಕೇಕ್ ತಿನ್ನಿಯರಲ್ಲಿ
ತಿರುಗಿಸ್ತಿದ್ದಾರೆ ಅಂದೆ ಕೇಕ್ ಕೆತ್ತಿ.
ಅಲ್ಲಿ ವೆಜ್ ಸಿಗ್ತದೆ ಸೆಲೆಬ್ರೇಷನ್ ಅಲ್ಲಿ, ವೆಜ್ ಕೇಕ್. ಗೈಸ್, ಇವತ್ತು ಸೂಪರ್ ಆಗಿದೆ ಬಿಸಿಲು, ಕಣ್ಣು ಹೊಡಿತಾ ಇದೆ. ಎಂತ ಬಿಸಿಲು, ಮೊಬೈಲ್ ಸಹ ಕಾಣ್ತಿಲ್ಲ. ನೋಡಿ, ಸೆಮಿಗೆ ತಿಂತಿದ್ದೇವೆ ನಾವು. ಅಕ್ಕ ಎರಡು ಹಾಕೊಂಡಿದ್ದಾಳೆ, ನಾನು ಒಂದೇ ಹಾಕೊಂಡಿದ್ದೆ, ನಂಗೆ ಒಂದು ಸಾಕು ಅನಿಸ್ತದೆ. ಗಾಯ್ಸ್, ಇವಾಗ ನಾನು ಪೇಟೆಗೆ ಹೊರಟಿದ್ದೇನೆ. ಯಾಕೆ ಅಂದರೆ ಅಡಿಕೆ ಕೊಡಲಿಕ್ಕೆ ಮತ್ತು ತರಕಾರಿ ಇಟ್ಕೊಂಡ್ಬರ್ಲಿಕ್ಕೆ. ನಾನು ಅದಕ್ಕೆ ಹೋಗ್ತಿರೋದು, ಮನೇಲಿ ಕೂತ್ಕೊಂಡಿರ್ಲಿಕ್ಕೆ ಆಗೋದಿಲ್ಲಲ್ಲ. ಬಟ್ ಈಕೆಗೆ ಎಕ್ಸಾಮ್ ಇದೆ, ಸೊ ಅದಕ್ಕೆ ಮ್ಯಾಥ್ಸ್ ಸಾಲ್ವ್ ಮಾಡ್ತಾ ಇದ್ದಾಳೆ. ಸೊ ಫ್ರೆಂಡ್ಸ್, ಇವಾಗ ಅಡಿಕೆ ಕೊಡುವಲ್ಲಿದ್ದೇವೆ ನಾವು. ನೋಡಿ, ಇಲ್ಲಿ ಏಟ್ಗಳುಂಟು, ಆಡುಗಳು. ನನ್ನಪ್ಪ ಅಲ್ಲಿಗೆ ಹೋಗಿದ್ದಾರೆ, ಅದೇ ಅಂಗಡಿ ಇದು, ಇದು ಅಂಗಡಿ ಇದರೊಳಗೆ. ಫ್ರೆಂಡ್ಸ್, ನನ್ನ ಅಪ್ಪ ಈಗ ಅಲ್ಲಿಗೆ ಹೋಗಿದ್ರು. ಈಗ ಅಲ್ಲಿ ನನ್ನ ಚಿಕ್ಕಪ್ಪ ಇದ್ದಾರೆ. ಅಲ್ಲಿ ಆರೆಂಜ್ ಕಲರ್ ಡ್ರೆಸ್ ಕಾಣ್ತದಲ್ಲ, ಅದು ನನ್ನ ಚಿಕ್ಕಪ್ಪ, ಗ್ರೀನ್ ಕಲರ್ದಲ್ಲ. ಚೇಂಜ್ ಸಿಕ್ಕಿತ್ತು, ಆ ಚೇಂಜಲ್ಲಿ ಚಾಕ್ಲೇಟ್ ಕೊಟ್ಟಿದ್ದಾರೆ. ಮಿಲ್ಕಿ ಬಾರ್ ನನ್ನ ಫೇವ್ರೇಟ್, ಸ್ಟ್ರಾಬೆರಿ ಫ್ಲೇವರ್ ಚೆಂದ ಉಂಟು. ಫ್ರೆಂಡ್ಸ್, ನಾವು ರಿಲಯನ್ಸಲ್ಲಿದ್ದೇವೆ ತರಕಾರಿ ತಗೊಂಡು ಬರಲಿಕ್ಕೆ ಮತ್ತು ಗ್ಲೋಸರಿ. ಹಾಂ, ನಾನು ನನಗೆ ಬೇಕಾದ ಇಟ್ಕೊಂಬರ್ತಾನೆ. ಸೊ ಗೈಸ್, ನಮ್ಮದು ತಗೊಳ್ಳೋದೆಲ್ಲ ತಗೊಂಡಾಯಿತು, ಎಲ್ಲ ಇಲ್ಲಿ ಲೋಡ್ ಆಗಿದೆ. Friends, we have already reach to our home. ಆಗಲೇ ಮನೆಗೆ ಎತ್ತಿದ್ದೇವೆ, ಹೌದು. ಏನೂ ಕೂಡ ಒಳಗಡೆ ತಗೊಂಡು ಹೋಗಲಿಲ್ಲ, ಎಲ್ಲ ಇಲ್ಲೇ ಉಂಟು. ಬಟ್ ಇದೊಂದು ಕೇಕ್ ಒಂದು ಓಪನ್ ಮಾಡಿದ್ದೇನೆ, ಸೆಲೆಬ್ರೇಷನ್ ಇಂದ ಇಟ್ಕೊಂಡ್ಬಂದದ್ದು. ಈಗ ಫೋಟೋ ಎಲ್ಲ ಶೂಟ್ ಮಾಡಿ ಆಯ್ತು. ಇದ್ರಲ್ಲಿ ಮಕ್ಕಳಿಗೆ ಕೂಡ ರಜೆ, ಅವರು ಸಹ ಬಂದಿದ್ದಾರೆ, ಹಾಲು ಕುಡಿತಾ ಇದ್ದಾರೆ. ಒಬ್ಳು ಬೂಸ್ಟು, ಒಬ್ಬಳಿಗೆ ಹಾಲು, ಒಬ್ಬರೊಬ್ರಿಗೆ ಒಂದೊಂದು. ಹೇಗಿತ್ತು ಗ್ರೇಹ?
ನಮ್ಮಲ್ಲಿ ನಾಗರ ಪಂಚಮಿ ದಿವಸ ಈ ಅರಶಿನ ಎಳೆ ಹಿಟ್ಟು ಮಾಡ್ತಾರೆ. ಬೆಳಿಗ್ಗೆ ಮಾಡೋದಿಲ್ಲ, ಯಾಕಂದರೆ ಬೆಳಿಗ್ಗೆ ನಮ್ಮಲ್ಲಿ ಸ್ವೀಟ್ ತಿನ್ನಲಿಕ್ಕೆ ಆಗೋದಿಲ್ಲ, ಹೊಟ್ಟೆ ನೋವು ಆಗ್ತದೆ. ಅದಕ್ಕೆ ನಾವು ಸಂಜೆ ತಿನ್ನೋದು. ಚೆನ್ನಾಗಿದೆ. ನನ್ನ ಅಮ್ಮನವ್ರದ್ದೆಲ್ಲ ತಿಂದೆಲ್ಲ ಆಗಿದೆ, ನಾನು ಮಾತ್ರ ಬಾಕಿ ಆದದ್ದು. ಇಲ್ಲಿ ನ್ಯೂಸ್ ಆಗ್ತಾ ಉಂಟು. ಸೊ ಫ್ರೆಂಡ್ಸ್, ಈ ವಿಡಿಯೋ ಇವತ್ತು ಕಂಟಿನ್ಯೂ ಆಗ್ತಿದೆ. ಅಂದರೆ ಏನಂದರೆ, ಈ ವಿಡಿಯೋ ಫ್ರೈಡೇದು, ಅದು ಇವತ್ತು ಕಂಟಿನ್ಯೂ ಆಗ್ತಿದೆ. ನಾಗರ ಪಂಚಮಿ ಇದ್ದದ್ದು. ಇವತ್ತು ಸಂಡೇ, ಸೊ ಹಾಗಾಗಿ ಇವತ್ತು ನಾನು ಫ್ರೀ ಇದ್ದೇನೆ ಹೇಳಿ ಈ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಗಾಯ್ಸ್, ನನ್ನ ಅಮ್ಮ ಏನು ಮಾಡ್ತಿದ್ದಾರೆ ಅಂತ, ನಿಂಬೆಯನ್ನು ಕಟ್ ಮಾಡ್ತಾ ಇದ್ದಾರೆ. ನಮ್ಮ ಮನೆಗೆ ಕಿಂಗ್ ಫಿಶರ್ ಬಂದು ಮೀನನ್ನೆಲ್ಲ ಸ್ವಲ್ಪ ಸ್ವಲ್ಪ ತಿಂದೋಗಿದೆ ಅಲ್ಲೆಲ್ಲ. ಗಂಟೆ 10 ಆಗ್ತಾ ಬಂತು. ನಾನಿವಾಗ ನನ್ನ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೇನೆ. ನನಗೆ ಬ್ರೇಕ್ಫಾಸ್ಟ್ಗೆ ಪುಂಡಿ ಮತ್ತು ಕಡ್ಡೆ ಸಾರು. ಈ ಹುಡುಗಿ ಓದ್ತಾ ಇದ್ದಾಳೆ.
0.1.13 into 10 to the power ಎಂತದ ಅದೆಂತ ಹಾಗೆ ಬ್ಲರ್ ಬ್ಲರ್ ಬರುದು?
ಗೊತ್ತಿಲ್ಲ.
Into 10 to the power -5. ಎಷ್ಟು ಸೆಕೆಂಡಲ್ಲಿ?
ನನಗೆ ಗೊತ್ತಿಲ್ಲ. ಬಾಯ್ ಬಾಯ್. ಗಾಯ್ಸ್, ಇವತ್ತು ನಮ್ಮಲ್ಲಿ ಮದ್ದು ಬಿಡ್ತಾ ಇದ್ದಾರೆ. ದಾಲ ಒಂದು. ಸೊ ಫ್ರೆಂಡ್ಸ್, ನಮ್ಮ ತೋಟದಲ್ಲಿ ಮದ್ದು ಬಿಡ್ತಿದ್ದಾರೆ ಅಂತ ಹೇಳಿದಲ್ಲ, ಸೊ ಹಾಗೆ ನಾನು ನೋಡಲಿಕ್ಕೆ ಅಂತ ಬಂದದ್ದು ಗೈಸ್. ಹೋಗುವ, ಎಲ್ಲಿದ್ದಾರೆ ಏನು ಅಂತ ಗೊತ್ತಿಲ್ಲ. ಈ ಪೈಪನ್ನೇ ಫಾಲೋ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಫ್ರೆಂಡ್ಸ್, ನಮ್ಮಲ್ಲಿ ಮದ್ದು ಬಿಡುವವರು ಯಾರು? ನನ್ನ ಅಪ್ಪ. ಗಿಡಗಳಿಗೆಲ್ಲ ಅಪ್ಪನೇ ಬಿಡುವ ಅಂತೇಳಿ ಅಪ್ಪ ಬಿಡ್ತಿದ್ದಾರೆ. ಅದು ಆ್ಯಂಡ್ ನನ್ನಮ್ಮ ಅಡಿಕೆ ಎಕ್ಕುತ್ತಿದ್ದಾರೆ. ನಾನು ವಿಡಿಯೋ ತೆಗಿತಾ ಇದ್ದೇನೆ. ಬಚ್ಚಿತ್ತು, ನಾನು ಅಲ್ಲಿಂದ ಓಡಿಕೊಂಡು ಬಂದದ್ದು ಗೊತ್ತುಂಟಾ? ಗಾಯ್ಸ್, ಇವತ್ತು ನಾವು ಒಂದು ವಿಚಿತ್ರ ಟ್ರೈ ಮಾಡ್ತಿದ್ದೇವೆ. ಎಂತ ಅಂದರೆ, ಎಗ್ ವೈಟ್ ಉಂಟಲ್ಲ, ಅದನ್ನು ಚಂದ ನೊರೆ ಬರುವ ಥರ ಮಿಕ್ಸ್ ಮಾಡಿದ್ದೇವೆ. ಇದು ಅಂತ ಯೂಟ್ಯೂಬಲ್ಲೆಲ್ಲ ಫುಲ್ ಬಂದಿತ್ತು. ಸೊ ಅದಕ್ಕೆ ನಾವು ಸಹ ಟ್ರೈ ಮಾಡುವ ಅಂತೇಳಿ ಮಾಡಿದ್ದೇವೆ. ಏನಾಗ್ತದೆ, ಟೇಸ್ಟ್ ಇರ್ತದೆ, ಎಂತ ಇರ್ತದೆ, ಹೇಗಿರ್ತದೆ ಅಂತ ನಿಮಗೆ ನಾವು ಹೇಳ್ತೇವೆ ಮಾತ್ರ. ಸೊ ಲೈವ್ ಆಗಿ ನಾವು ಮಾಡ್ತಿದ್ದೇವೆ. ಸ್ವಲ್ಪ ಇನ್ನೂ ಸ್ವಲ್ಪ ಎಣ್ಣೆ ಹಾಕಿ ಮತ್ತೆ ಎಳ್ಕದಿದ್ರೆ.
ಇನ್ನು ಆಲ್ರೆಡಿ ಎಣ್ಣೆ ಉಂಡಿ ಆಯ್ತು.
ಆಲ್ರೆಡಿ ನೀನು ಆಮ್ಲೆಟ್ ಮಾಡಿದಾಳೆ ನೋಡಿ, ಅದರಲ್ಲಿ ಉಳಿದ ಹಳದಿಯನ್ನು ಅವಳು ಆಮ್ಲೆಟ್ ಮಾಡಿದಾಳೆ. ಮತ್ತೆ ಅದು ಎಳ್ಕದೆ ಇದ್ದಾಗೆ ಆಗ್ತದೆ, ನಿಮಗೆ ಪೆಟ್ಟು ಬೀಳ್ತದೆ. ಅಲ್ಲಿ ಹೇಳಿದ್ದೇನೆ, ನಾನು ಮೊದಲೇ ಹೇಳಿದ್ದೇನೆ.
ಅದೀಗ ಇದು ಜಾಸ್ತಿ ಕಾದಿದೆಯಾ?
ಸ್ಲಿಮ್ಮಲ್ಲಿ ಇಡು, ಸ್ಲಿಮ್ ಸ್ಲಿಮ್.
ಎಕ್ಕ ಎಂತ ಎಣ್ಣೆ, ಮೊಟ್ಟೆಗಿಂತ ಜಾಸ್ತಿ ಎಣ್ಣೆ.
ಏನಾಗಲಿಕ್ಕಿಲ್ಲ, ಅದ್ರಲ್ಲಿ ಸುಮಾರು ಇಲ್ವಾ? ಎರಡು ಮೊಟ್ಟೆ ಇಲ್ವಾ? ಸೈಡಲ್ಲಿ ಇಡು ಬಾ. ಏನೋ ಒಂದು ಮಾಡ್ತಿದ್ದೇವೆ ಫ್ರೆಂಡ್ಸ್, ಏನಾಗ್ತದ ಗೊತ್ತಿಲ್ಲ. So I'm gonna put it ಇದರಲ್ಲಿ.
ಬೇಗ ಹಾಕ್ಬಿಟ್ಟು ಮಾಲೆ ಸಲ ಮಾಡ್ಲಿಕ್ಕಲ್ಲ. ಬಿಡು ಬಿಡು, ಎಂತ ಆಗುದು ಹಾಗೆ.
ಓಕೆ.
ಹಿಡ್ಕೊ ಈಗ ಇದನ್ನು.
ಉಪ್ಪು ಖಾರ ಹಾಕು.
ಉಪ್ಪು ಹಾಕಿದೆ ಅಲ್ಲ, ಖಾರ ಮಾತ್ರ ಹಾಕಿ.
ನಾವು ಉಪ್ಪು ಆಲ್ರೆಡಿ ಹಾಕಿದ್ದೇವೆ ಫ್ರೆಂಡ್ಸ್. ಅಲ್ಲಿಗ ಮೆಲ್ಟ್ ಆಗ್ತದೆ ಫ್ರೆಂಡ್ಸ್, ತೆಗೀರಿ ಬೇಗ ಫ್ರೆಂಡ್ಸ್.
ಎಂತ ಮೆಲ್ಟ್ ಆಗುದು?
ಅದು
ಸಾಕ ಉಪ್ಪು ಮೆಣಸು.
ನಮ್ಮ ಬಂದರು ಎಂಚಿನ ಹಾಕಿದ್ದು ಅಂತ. ಅದು ನೊರೆ ಅಮ್ಮ.
ಮಿಕ್ಸ್ ಮಾಡ್ತೀನಿ.
ಇದನ್ನು ತೆಗಿ.
ಬೇರೆ ಎಂತ ಸಹ ಹಾಕಲಿಲ್ಲ. ಎಲ್ಲವಲ್ಲ ಎನ್ನ ಆಮ್ಲೆಟ್ ಎಲ್ಲದ.
ನೋಡಿ, ಎಂತೆಲ್ಲ ಲೈವಲ್ಲಿ ಮಾತಾಡ್ತೇವೆ ಅಂತ ನೀವು ಕೇಳಿಸ್ಕೊಳ್ಳಿ.
ಯಾರದ?
ಅಡಿಗೆ ಆಯ್ತಾ? ನೋಡಿ ಅಮ್ಮನ ಪೂಂಬೆ ಪಲ್ಯ.
ಲಕ್ಲ.
ಬರ್ತದೆ.
ಬೇಗ ಬೇಗ ಬೇಗ.
ಸ್ವಲ್ಪ ಹೊತ್ತು ಬೇಯಲಿ ಫ್ರೆಂಡ್ಸ್. ನನಗೆ ಮತ್ತೆ ತೋರಿಸಲ್ಲ ಫ್ರೆಂಡ್ಸ್, ಲೈವಲ್ಲಿ ಇರ್ತೇನೆ ಅಂತ ಹೇಳಿ ಆಫ್ ಮಾಡೋದು ಇಲ್ಲ, ನಮ್ಮ ಮೊಬೈಲ್ ಸ್ಟೋರೇಜ್ ಆಗಿ ಸತ್ತೋಗ್ತದೆ. ಹಾಂ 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 ಹಾಂ. ಸೊ ಈ ಥರ ಬಂತು.
ಅಷ್ಟೇ ಫ್ರೆಂಡ್ಸ್, ನಾರ್ಮಲ್ ಅದೇನು ಜಾಸ್ತಿ ದೊಡ್ಡ ಬಿಲ್ಡಪ್ ಎಂತ ಇಲ್ಲ ಅದ್ರಲ್ಲಿ.
ಅದೇ ನನಗೆ ಟೇಸ್ಟ್ ಮಾಡ್ಬೇಕು ಹೆಂಗಿರ್ತದೆ ಏನೇ ಅಂತ ಅಂತ. ಇವಳ ಫ್ರೆಂಡ್ ಅವಳು ತಂದಿದ್ದಾಳಂತೆ, ಅದು ನಂಗೆ ಆಗಿತ್ತಂತೆ, ಚಂದ ಇರಲಿಲ್ಲ ಅಂತೆ ಹೀಗೆ ಹೇಳ್ತಿದ್ಲು.
ತರಲಿಲ್ಲ ಸುಮ್ಮನೆ ಇಲ್ಲಿ.
ಇವಳು ಸುಳ್ಳು ಹೇಳಲಿಕ್ಕಿದ್ದಾಳಲ್ಲ ಫ್ರೆಂಡ್ಸ್, ರೆಡಿ ಇದ್ದಾಳೆ.
ಆಯ್ತು, ಅದು ಇದು ಆಗಿ ಸಹ ಆಯ್ತು, ಇನ್ನೆಂತ?
ಹಾಂ, ಅದು ಹಾಗೆ ಆಗ್ತದೆ, ಅದೆಂತ ಮಾಡ್ಲಿಕ್ಕೆ ಆಗ್ತದೆ?
ಒಂದು ಸೈಡಿಗೆ ಒಂದು ಆಯ್ತಾ ಮೆಣಸುಗಳೆಲ್ಲ.
ಹೌದು, ಮತ್ತೆ ಎಂತ ಮಾಡುದು?
ಅಷ್ಟೇ ಫ್ರೆಂಡ್ಸ್, ನೀವು ಸಹ ಟ್ರೈ ಮಾಡಬೇಡಿ.
ತೆಗಿ ವೈನ್.
ಇದು ಎಂತ ಕೆಲಸ ಇಲ್ಲದವರು ಮಾಡುವಂಥ ಕೆಲಸಗಳಿದೆ.
ನನ್ನ ಬಟ್ಲಿಗೆ ಹಾಕು. ತಿಂತಾ ಇದ್ದೀನಿ, ನಿಮ್ಮ ಎದುರೇ ತಿಂತಿದ್ದೇನೆ ಗೈಸ್. ಊಟದ ಜೊತೆ ಹಾಗೆ ತಿಂದರೆ ಚಂದ ಆಗುದಿಲ್ಲ. ಇದಂತೂ ಚೆನ್ನಾಗಿಲ್ಲ.
ಇದಂತೂ ಚಂದವೇ ಇಲ್ಲ.
ಹೌದು, ಇದು ಪ್ಲಫ್ ನೀವು ಟ್ರೈ ಮಾಡಬೇಡಿ, ಸುಮ್ಮನೆ ವೇಸ್ಟ್ ಬೇಡ.
ಸೊ ಫ್ರೆಂಡ್ಸ್, ಇವತ್ತು ನನಗೆ ಎಕ್ಸಾಮ್ ಇದ್ದ ಕಾರಣ ನನ್ನ ತಂಗಿ ಒಂದು ಸ್ಪೆಷಲ್ ಡಿಶ್ ಮಾಡ್ತಿದ್ದಾಳೆ. ನನಗೆ ತಿನ್ಲಿಕ್ಕೆ ಅಂತ ಅಲ್ಲ, ಅವಳಿಗೆ ಅಂತ ಮಾಡುದವಳು.
ಹಾಗೆ ನೀನು ತಿನ್ನಲೇಬೇಡ.
ನಾನು ತಿಂತಾನೆ, ನೀನು ನನಗೆ ಸಹ ಮಾಡು, ನಾನು ಸಹ ತಿಂತಾನೆ. ನಾನು ಇದಕ್ಕೆ ಒಂದು ಸ್ವಲ್ಪ ಸಹ ಹೆಲ್ಪ್ ಮಾಡಲಿಲ್ಲ ಫ್ರೆಂಡ್ಸ್, ಅವಳೇ ಮಾಡ್ತಿದ್ದಾಳೆ.
ಯಾವತ್ತು ನಾನು ಒಬ್ಬಳೇ ಮಾಡೋಳು, ಅವಳು ಏನು ಹೆಲ್ಪ್ ಮಾಡಲಿಕ್ಕೆ ಬರುವುದಿಲ್ಲ. ಅವಳು ಸ್ವಲ್ಪ ಈ ವಿಡಿಯೋ ತೆಗಿಲಿಕ್ಕೆ ಮತ್ತೆ ಸ್ಪೂನಲ್ಲಿ ಆಡಿಸ್ಲಿಕ್ಕೆ ಬರೋದು ಅವಳು ಕೆಲಸ ಅದಕ್ಕೆ.
ಅದು ಸೋಯಾ ಚಂಕ್ಸ್ ಮಂಚೂರಿ ಅಂತ.
ಇಲ್ಲಿ ಶೇಕೆ ಆಗ್ತದೆ, ಇಲ್ಲಿ ಫ್ಯಾನ್ ಕೂರ್ಬೇಕು.
ಈ ರೆಸಿಪಿ ಮಾಡೋದು ತುಂಬ ಸಿಂಪಲ್ ಫ್ರೆಂಡ್ಸ್, ನಾನು ನಿಮಗೆ ಹೇಗೆ ಅಂತ ಹೇಳ್ತೇನೆ. ಫಸ್ಟಿಗೆ ಸೋಯಾ ಚಂಕ್ಸನ್ನು ನೀರಲ್ಲಿ ಹಾಕಿ ಅದನ್ನು ಸ್ವಲ್ಪ ಉಪ್ಪು ಹಾಕಿ ಬೇಯಿಸಬೇಕು. ಆಮೇಲೆ ಕಬಾಬ್ ಹುಡಿ ಹಾಕಿ ಇದನ್ನು ಕಲಿಸ್ಬೇಕು. ಕಬಾಬ್ ಹುಡಿ ಅಥವಾ ಮೆಣಸು ಹುಡಿ ಎಲ್ಲ ಹಾಕಿ, ಮೆಣಸು ಹುಡಿ, ಕಾರ್ನ್ಫ್ಲೋರ್, ಮೈದಾ ಎಲ್ಲ ಹಾಕಿ ಕಲಿಸ್ಬೋದು.
ಮೈದಾ.
ನಾವಿದು ಇದು
ಅಬ್ಬಾ, ಇದು ರಟ್ಟದೆ ರಟ್ಟುತ್ತದೆ.
ಎಂತ ಮಾಡೋದು, ಅದೆಂತ ಹಾಕಿದಿ? ಸೊ ಫ್ರೆಂಡ್ಸ್, ಇದಕ್ಕೆ ಮೆಣಸು, ನಾವಿದಕ್ಕೆ ಕಬಾಬ್ ಹುಡಿ ಹಾಕಿ ಕಲಸಿಟ್ಟದ್ದು. ಆಮೇಲೆ ಎಣ್ಣೆಯಲ್ಲಿ ಕರಿಬೇಕು. ಆಮೇಲೆ ಇದಕ್ಕೆ ಗೋಬಿ ಮಂಚೂರಿ ಮಾಡಿದ ಹಾಗೆ ಸ್ಟಫಿಂಗ್ ಮಾಡಬೇಕು. ಫಸ್ಟಿಗೆ ಪ್ಯಾನಿಗೆ ಎಣ್ಣೆ ಹಾಕಿ ಅದಕ್ಕೆ
ನೀರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ,
ಕೊತ್ತಂಬರಿ,
ಮೆಣಸು ಎಲ್ಲ ಹಾಕು.
ನಾನು ಸ್ವಲ್ಪನೇ ಮಾಡಿದ್ದು ಫ್ರೆಂಡ್ಸ್, ಅದು ತಪ್ಪಿ ಸ್ವಲ್ಪನೇ ಆಗಿದೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಈಗ ಸ್ವಲ್ಪ ಟೊಮೆಟೊ ಸಾಸ್ ಹಾಕಿದ್ಲು, ಆಮೇಲೆ ಈಗ ಸ್ವಲ್ಪ ಸೋಯಾ ಸಾಸ್ ಹಾಕ್ತಿದ್ದಾಳೆ. ಅಷ್ಟು ಬೇಕಾ? ಎಲ್ಲ ಹಾಕಿ ಮಿಕ್ಸ್ ಮಾಡಿ ತಂದು ಕೊಡ್ತಾಳೆ, ನಾನು ತಿಂತಾನೆ ಫ್ರೆಂಡ್ಸ್, ಅಷ್ಟೇ ನನಗೆ ಕೆಲಸ. ನೋಡಿ ಫ್ರೆಂಡ್ಸ್, ನನ್ನ ತಂಗಿ ಇದು ಮಂಚೂರಿಯನ್ನು ಮಾಡಿದ್ಲು, ಇಷ್ಟೇ ಆದದ್ದು. ಈಗ ಇದರಲ್ಲಿ ನಾವಿಬ್ಬರು ಶೇರ್ ಮಾಡ್ಕೊಂಡು ತಿನ್ನಬೇಕು. ಸೊ ನೀವು ಸಹ ಇದನ್ನು ಟ್ರೈ ಮಾಡಿ, ಇದಂತೂ ತುಂಬ ಚಂದ ಉಂಟು, ನೀವು ಸಹ ಟ್ರೈ ಮಾಡಿ.
ಅದು ಸೋಯಾಬೀನ್.
ಹೌದು.
ಚೆನ್ನಾಗಿದೆ.
ಸಕ್ಕತ್ತಾಗಿದೆ. ಅಪ್ರಿಷಿಯೇಟ್ you, ನನ್ನ ಆಶೀರ್ವಾದದಿಂದ. ನೀನು ಯಾರ ತಂಗಿ ಬಂದೆ? ನನ್ನ ತಂಗಿ ಅಲ್ಲ, ಅದಕ್ಕೆ ಅವಳು ಅಷ್ಟು ಚಂದ ಮಾಡಿದ್ದು.
ನಾನು ಅವಳ ತಂಗಿ ಅಲ್ಲ, ನಾನು ನಾಗರಾಜಣ್ಣನ ಮಗಳು. The great daughter of Nagaraj Tenkapadi Gowda has Prapti Tenkapadi Nagaraj.
The great Prapti Tenkapadi Nagaraj ಅವರು ಬಟ್ಟೆಯನ್ನು ಒಣಗಿಸಲಿಲ್ಲ, ಇನ್ನೂ ಸಹ ವಾಷಿಂಗ್ ಮಿಷಿನಲ್ಲಿ ಉಂಟು.